ನಾನು ಬೆಳಿಗ್ಗೆನೆ ಮೆಂತ್ಯ ನೀರು ಕುಡಿತಾ ಇದ್ದೀನಿ. ಫಸ್ಟು ಮೆಂತ್ಯ ನೀರು ಕುಡಿದು ಆಮೇಲೆ ಕಾಫಿ ಕುಡಿತೀನಿ. ಇವತ್ತು ಖಾರ pongal ಮಾಡ್ತಾಯಿದ್ದೀನಿ. ಆಯಿಲ್ ಹಾಕ್ತಾಯಿದ್ದೀನಿ ಸ್ವಲ್ಪ, ಸ್ವಲ್ಪ ತುಪ್ಪ, ಒಂದು ಎರಡು ಸ್ಪೂನ್ ಹಾಕಿ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ, ಕರಿಬೇವು ಸ್ವಲ್ಪ, ಹುರಿದು ಬೇಯಿಸಿರೋ ಹೆಸರುಬೇಳೆ, ಪೀಸ್ ಮಾಡಿರೋ ಕೊಬ್ಬರಿ ಒಂದು ಬಟ್ಲು, ರೈಸು, ನೀರು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಬೇಕು. ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ, ಹುರಿದಿರೋ ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಸ್ವಲ್ಪ ಹರಳುಪ್ಪು ಹಾಕ್ತಾಯಿದ್ದೀನಿ, ಅರ್ಧ ಹೋಳು ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುಪ್ಪ. ಸಿಹಿ pongalಗೆ ತುಪ್ಪ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕಾದಿದೆ. ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಸ್ವಲ್ಪ, ಒಂದು ಬಟ್ಲು ಕೊಬ್ಬರಿ, ಬೇಯಿಸಿರೋ ಅರ್ಧ ಕಪ್ ಹೆಸರುಬೇಳೆ, ರೈಸು. ನಾನಿಲ್ಲಿ ಮೂರಚ್ಚು ಬೆಲ್ಲನ ಕರಗಿಸಿದ್ದೀನಿ, ಅದ್ರ ಪಾಕ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ಹಾಕೋಬೋದು. ಇದರಲ್ಲಿ ಡಸ್ಟ್ ಇದೆ, ಅದಕ್ಕೆ ಸೋಸ್ತಾ ಇದ್ದೀನಿ. ಬೇಕಾದರೆ ಹಾಕೋಬೋದು. ಸ್ವಲ್ಪ ಏಲಕ್ಕಿ ಪುಡಿ ಆಗಿದೆ. ಇವಾಗ ಸಿಹಿ pongal ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಖಾರ pongal ಸಿಹಿ pongal ಮಾಡಿದ್ದೀನಿ, ಟೇಸ್ಟ್ ನೋಡಿ.
ಚೆನ್ನಾಗಿದೆ.
ಕಾಯಿ ಚಟ್ನಿ,
ಫೈನ್. ಸಿಹಿ pongal ತುಪ್ಪ ಹಾಕಿದ್ರೆ ಚೆನ್ನಾಗಿದೆ.
ಖಾರ pongal, ಕಾಯಿ ಚಟ್ನಿ.
ಖಾರ pongal, ಕಾಯಿ ಚಟ್ನಿ ಚೆನ್ನಾಗಿದೆ.